ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸಜ್ಜಿ ರೊಟ್ಟಿ ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ನಮ್ಮೂರ ಕಡೆ ಸಜ್ಜಿ ರೊಟ್ಟಿ ಸ್ಪೆಷಲ್ ರೀ, ಹಬ್ಬ ಹುಣ್ಣಿಮೆದಾಗ ಅಂತೇಳಿ. ಇವಾಗ ಮೊದಲಿಗೆ ಹಿಟ್ಟು ತಗಡು ಎಲ್ಲ ಸಾಣಿಸ್ಕೋಬೇಕ್ರಿ, ತಗಡು ಸಪ್ರೇಟ್ ಮಾಡ್ಕೋಬೇಕ್ರಿ. ಸಾಣಿಸ್ಕೊಂಡು ಹಿಟ್ಟಿನ ನೀರು ಅಂತೇಳಿ ಗ್ಯಾಸಿನ ಮ್ಯಾಗ 2 ಗ್ಲಾಸ್ ನೀರು ಇಟ್ಕೊಂಡೆ ರೀ ನಾನು. ಇಟ್ಕೊಂಡು ಸುಡು ಸುಡು ನೀರು ಬೌಲ್ಗತೆ ಮಾಡ್ಕೇಸಿ ಹಿಟ್ಟಿನೊಳಗೆ ಹಾಕ್ಕೊಂಡೆ. ಹಾಕ್ಕೊಂಡು ಒಂದಷ್ಟು ಮಿಕ್ಸ್ ಮಾಡ್ಕೇಸಿ ಇವಾಗ ನಾದ್ತಾ ಇದ್ದೀನಿ. ಒಂದು ಹದವಾಗಿ ನಾದ್ಕೋದ್ರಿ. ನೀವು ಬೇಕಾದ್ರೆ ಲಟ್ಟಿಸೋದು ಹಂಗೆ ಲಟ್ಟಿಸ್ತಿದ್ರಿ ಅಂದ್ರೆ ಗಟ್ಟಿಯಾಗಿ ನಾದ್ಕೋರಿ. ನೀವು ಬಡ್ದು ಮಾಡ್ತೀನಂದ್ರೆ ಹಂಗೆ ಒಂದು ಸ್ವಲ್ಪ ಮೆದುವಾಗಿ ನಾದ್ಕೋರಿ. ನಾವು ಲಟ್ಸೋದ್ರಿಂದ ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಈ ಥರ ಲಟ್ಸೋದ್ರಿ, ಹಿಂಗೆ ಹಿಂಗೆ ತಿರುಗಾಡ್ಕೋತ ರೊಟ್ಟಿ ಒಂದು ಹಾಕಿದ್ದೀನಿ ರೀ. ಇವಾಗ ತೆಗಿತಾ ಇದ್ದೀನಿ ಅದನ್ನು ತಿರು ಹಾಕಿ ಮತ್ತೆ ಇದನ್ನು ಕಂಟಿನ್ಯೂ ಮಾಡಿ ಒಂದು ರೊಟ್ಟಿ ಬೇಯಿಸ್ಕೊಡ್ದು ಒಂದು ರೊಟ್ಟಿ ಬಡಿಬೇಕ್ರಿ. ಅಂದಾಗ ರೊಟ್ಟಿ ಫಾಸ್ಟ್ ಆಗ್ತಾವು. ಇದನ್ನು ಕಿಚ್ಚಿಗೆ ಹಚ್ಚಿ ಮಾಡ್ತಾಯಿದ್ದೀನಿ. ಸಜ್ಜಿ ರೊಟ್ಟಿ ಕಿಚ್ಚಿಗೆ ಹಚ್ಚಿ ಮಾಡಿದ್ರನ ಭಾರಿ ಆಕತ್ರಿ, ಭಾರಿ ಟೇಸ್ಟ್ ಕೊಡ್ತಾವ್ರಿ. ನಮ್ಮೂರ ಕಡೆ ಹಂಗೆ ಮಾಡ್ತೀವಿ ನಾವು. ನೀವು ನೋಡಿರಿ, ಈ ಥರ ಕಲ್ಕೋರಿ, ಹೆಂಗದಾವ ಮಾಡಿ ನಂಗೆ ಕಮೆಂಟ್ ಮಾಡಿರಿ. ಇದನ್ನು ಹಾಕೊಂಡ್ರಿ ಹಿಂಗೆ ಕೈಲಿ ಅಮಾತ್ಲಿ ತೊಗೊಂಡು ಈ ಥರ ಹಾಕ್ಬೇಕು. ಆಮೇಲೆ ಒಂದು ಅರ್ಬಿ ತೊಗೊಂಡು ಈ ಥರ ನೀರು ಹಚ್ಬೇಕ್ರಿ. ಇದನ್ನು ಒಂದು ಸ್ವಲ್ಪ ತಿರಿ ಹಾಕ್ಕೊಂತೀನಿ, ಮತ್ತೊಂದು ಉಳಿ ತೊಗೊತೇನೆ ರೀ. ಹಿಂಗೆ ಇಷ್ಟೆಲ್ಲ ಮಾಡಿದ್ದೀನಿ ರೀ ರೊಟ್ಟಿನ. ಆಮೇಲೆ ಇವು ಗಟ್ಟಿ ಗಟ್ಟಿ ಬಿರುಸಾಗ್ತಾವೆ ರೀ ರೊಟ್ಟಿ. ಇಷ್ಟೆಲ್ಲ ಮಾಡಿದ್ದೀನಿ ನೋಡಿರಿ ರೊಟ್ಟಿ. ಮನೇಲಿ ಬೀಗರು ಅವರು ಇವರು ಅಂತ ಹಬ್ಬಕ್ಕೆ ಬಂದಾಗ ಈ ಥರ ಮಾಡಿ ಸ್ಟೋರ್ ಒಂದು ತಿಂಗಳ ಮಟನೂ ಇಟ್ಕೋಬೋದು ರೀ, ಏನೂ ಆಗೋದಿಲ್ಲ ರೀ ಅವಕ್ಕೆ. ನೀವು ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.